ಅಸಾಧ್ಯವಾದದ್ದು ದೇವರಿಗೆ ಸಾಧ್ಯ. ಸರಿಯಾಗಿ ಅರ್ಥ ಮಾಡಿಕೊಳ್ಳಿರಿ. ಮನುಷ್ಯನಿಗೆ ಅಸಾಧ್ಯ. ಇವತ್ತು ಮನುಷ್ಯನು ಬೇರೆ ಬೇರೆ ರೀತಿಯಿಂದ ಪ್ರಯತ್ನ ಮಾಡ್ತಾ ಇದ್ದಾನೆ, ಮನುಷ್ಯನಿಗೆ ಸಾಧ್ಯ ಇಲ್ಲ, ದೇವರಿಗೆ ಮಾತ್ರ ಸಾಧ್ಯ. ನೀನು ದೇವರ ಕೈಗೆ ಒಪ್ಪಿಸುವಾಗ, ತನ್ನನ್ನೇ ಒಪ್ಪಿಸಿಕೊಡುವಾಗ ಅಲ್ಲಿ ದೇವರು ತನ್ನ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಹುಡುಗನು ತಂದು ಯೇಸುನ ಕೈಗೆ ಕೊಡುವಾಗ ರೊಟ್ಟಿ, ಆಗ ಅಲ್ಲಿ ಏನಾಯಿತು? ಅದ್ಭುತ ಆಗಲಿಕ್ಕೆ ಪ್ರಾರಂಭವಾಯಿತು. ಇಷ್ಟು ಮಂದಿಗೆ ಊಟ ಕೊಡಬೇಕಾದ್ರೆ ಎಷ್ಟು ದೊಡ್ಡ ಮಿರಕಲದು, ಸತ್ಯವೇದದಲ್ಲಿ ಎಷ್ಟು ದೊಡ್ಡ ಮಿರಕಲದು. ಯೇಸು ಮಾಡಿದ ಅದು ಅದ್ಭುತದ ವಿಷಯದಲ್ಲಿ ಸತ್ಯವೇದದಲ್ಲಿ ಅಲ್ಲಿ ಅಲ್ಲಿ ಬರೆದು ಹಾಕಿದರೆ. ಒಂದ್ಸರಿ 4000 ಜನರಿಗೆ ಯೇಸು ಊಟ ಕೊಟ್ಟ. ಏಕೆಂದರೆ ಆತನು ಎಲ್ಲಿ ಅದ್ಭುತ ಬೇಕು ಅಲ್ಲಿ ಮಾಡಿದ್ದಾನೆ. ಇವತ್ತು ಕೂಡ ನಿಮ್ಮ ಜೀವಿತದಲ್ಲಿ ಕೂಡ ಅದ್ಭುತ ಆಗಬೇಕಾದರೆ ಆತನಲ್ಲಿ ಬರಬೇಕು, ಆತನಿಗೆ ನಮ್ಮನ್ನೇ ಒಪ್ಪಿಸಿಕೊಡಬೇಕು.